ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ.
ನೀನಲ್ಲದೆ ಎನಗಾರು ಸುಖ, ನೀನಲ್ಲದೆ ಎನಗಾರು ಸುಖ. ಅಂಗಡಿಯುತ್ತ ಧನವಸ್ತು ನೀನು ವಿಸ್ತರಿಸು ಶೀಘ್ರದೊಳು, ವಿಸ್ತರಿಸು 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 ಶೀಘ್ರದೊಳು. ಸುಗುಣ ಸಂಪನ್ನೆ.
ಜಾಗ್ರತೆ ಮಾತಾಡಿದ್ರು.
ಮಾಡಲು ಬೇಡ. ಸುಗುಣ ಸಂಪನ್ನೆ ಪಂಕಜರಾಣಿ ಪರಮ ಕಲ್ಯಾಣಿ ಕಲ್ಯಾಣಿ.
ಬೇಡ.
ತಿಂದಲ ತಿನ್ನ ತತ್ತೊಂದು ತೊಂದಲ ತೊಂದಲ
ನೀನಾ? ನಾನು ಮಕರಂದ ಅಂತ ಭಾವಿಸಿಡ್ಕೊಂಡೆ.
ಎಲ್ಲ ಗೊತ್ತಾಗಿದೆ ನನಗೆ.
ಹೌದು, ಅವ ಎಲ್ಲಿ ಹೋದ? ಓಯ್, ಇಲ್ಲಿ ಒಂದು ಎರಡು ಇತ್ತಲ್ಲ, ಎಲ್ಲಿ ಹೋಯ್ತದು?
ಹೋದೆ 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 ಎರಡು
ಪೂರ್ತಿ ಮುಗಿಯುವಲ್ಲಿ ನಿಲ್ಲುವುದಿಲ್ಲ ಅವರು. ಅವರದ್ದು ಮುಗೀತಾ?
ಅವರದಾಯ್ತು
ಅವರ ಕೆಲಸ ಮಾಡಿಕೊಂಡ್ರು, ಅವರು ಹೋದ್ರು.
ಅಷ್ಟೇ. ಹೌದು.
ನಮ್ಮ ಸಮಸ್ಯೆ ಹಾಗೆ ಉಳಿತು.
ಹಾ ಹಾ.
ಇದನ್ನು ಯಾರು ಸರಿ ಮಾಡುವುದು? ನಾವೇ ಮಾಡಿಕೊಳ್ಬೇಕಷ್ಟೇ. ನೋಡುವ ಒಂದು ಪ್ರಯತ್ನ. ಬಾಮ ಸತ್ಯಭಾಮ, ಬಾಮ
ಮಾತಾಡ್ಬೇಡಿ ನನ್ನಲ್ಲಿ, ಮಾತಾಡ್ಬೇಡಿ.
ಸತ್ಯಭಾಮ, ಕೋಪವೇನು ನೋಡು ನಿನ್ನ ಮುಖ. ಕೋಪ ಮಾಡಿಕೊಂಡು ಎಷ್ಟು ಚಂದ ಕಾಣ್ತಾಳೆ. ಆ ಕೋಪದಲ್ಲಿಯೂ ಚಂದ ಕಾಣ್ತಿ.
ನನಗೆ ಗೊತ್ತಾಗಿದೆ, ನನ್ನದೊಂದು ಚಂದ ಕಾಣ್ಬೇಕು ನಿಮಗೆ, ಹಾಗಾಗಿ ಕೋಪ ಭರಿಸುವುದ.
ಏನು ಅಲ್ವೇ? ಅವನ ರೂಪ ಅಂತಂದ್ರೆ ಪರಮ ಕಲ್ಯಾಣಿ ನೀನು. ನೋಡು, ನೇರವಾಗಿ ಸತ್ಯವನ್ನು ಹೇಳ್ತೇನೆ.
ಏನು ಅದನ್ನೇ ಹೇಳಿ.
ನಮ್ಮ ಮನೆಯಲ್ಲಿ ನಿನ್ನನ್ನುಳಿದು 7 ಮಂದಿ ಇದ್ರು. ನಾನು ಮೆಚ್ಚಿಕೊಂಡದ್ದು, ನಾನು ಒಪ್ಪಿಕೊಂಡದ್ದು ಹೆಚ್ಚೇಕೆ ಅರಸೀತ ಸ್ವೀಕರಿಸಿದ್ದು ನಿನ್ನನ್ನು ಕಣೆ ನಾನು.
ಓ ಹೌದಾ?
ಮತ್ತೆ ನಿನ್ನಲ್ಲಿರುವಷ್ಟು ಪ್ರೀತಿ, ವಾತ್ಸಲ್ಯ, ಮಮತೆ ನನಗೆ ಬೇರೆ ಯಾರಲ್ಲಿ ಇಲ್ವೇ? ನಿನ್ನನ್ನು ಬಿಟ್ರೆ ನನಗೆ ಬೇರೆ ಯಾರ ಗತಿಯೇ?
ನನಗೆಲ್ಲ ಅರ್ಥ ಆಗಿದೆ.
ಏನು
ಉಳಿದ 7 ಮಂದಿಯಲ್ಲಿ ನೀವು ಹೇಳುವುದಿದನ್ನೇ ಅಂತ ಗೊತ್ತಾಗಿದೆ ನನಗೆ.
ಅಂದ್ರೆ ಎಲ್ಲ ಕಡೆಯಲ್ಲಿ ಹೋಗಿದ್ದನ್ನೇ ಹೇಳುವುದು ಇಲ್ವೇ?
ಇದನ್ನೇ ಹೇಳುವುದು ಮತ್ತೇನು?
ನೀನು ಯಾರು?
ಯಾರು?
ನನ್ನ ಪಟ್ಟದ ಅರಸಿ ಬಾಮ.
ಓಹೋ, ಏನು
ಈ ರೀತಿಯಾಗಿ ನೀನು ಕೋಪ ಮಾಡಿಕೊಂಡ್ರೆ ನಾನು ಹೇಗೆ ಸಹಿಸಿಕೊಳ್ಬೇಕು?
ಮತ್ತೇನ್ ಮಾಡ್ಬೇಕು? ಏನ್ ಮಾಡ್ಬೇಕು ಮತ್ತೆ?
ನಿನ್ನ ಕೋಪಕ್ಕೆ ಏನು ಕಾರಣ? ಅದನ್ನು ಸರಿಯಾಗಿ ನೀನು ತಿಳಿಸಿದೆ ಅಂತಾದ್ರೆ ಏನಾದರೂ ನಾನು ಒಂದು ಕಾರ್ಯ ಕೈಗೊಳ್ಬೋದಲ್ವಾ? ನಿನ್ನ ಕೋಪಕ್ಕೆ ಕಾರಣ ಏನೇ?
ಏನು ಅಂತ ಕೇಳುವುದಾ? ಏನು ಗೊತ್ತಿಲ್ವ ನಿಮಗೆ?
ಏನೇ
ಬಿಡು ಬಿಡು
ಬಿಡು ಬಿಡು ಬಿಡು ಬಿಡು ಬಂಗಾಳ ನಡಿಗೆಲ್ಲ
ಬಿಡು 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 ಬಿಡು, ಸಾಕು ಸಾಕು, ಬಣ್ಣನೆಯ ಮಾತು ಸಾಕು.
ಮಾಡ್ಬೇಡ್ವೆ? ನೀನು ನನ್ನ ಪ್ರಾಣ ನೀನು.
ನನಗೆ ಗೊತ್ತಾಗಿದೆ.
ಹಾ,
ಇಷ್ಟು ಸಮಯ ನಾನು ನೀವು ಹೇಳಿದ್ದೆ ಸತ್ಯ ಅಂತ ಭಾವಿಸಿಕೊಂಡವಳು.
ಮತ್ತೆ ಏನು?
ಈಗ ನನಗೆಲ್ಲ ಅರ್ಥ ಆಗಿದೆ. ನೀವು ಹೇಳುವುದೆಲ್ಲ ಸುಳ್ಳು ಅಂತ ನನಗೆ ಗೊತ್ತಾಗಿದೆ.
ಇಲ್ಲಪ್ಪ, ಯಾಕೆ ನಾ ಸುಳ್ಳು ಹೇಳುದಿಲ್ಲಪ್ಪ.
ಇಲ್ಲಪ್ಪ,
ಅಯ್ಯೋ, ಇಕ ನಿನ್ನ ಗಂಟ್ಲಾಣೆ
ಸುಳ್ಳು ಹೇಳು, ಜಾಗ್ರತೆ, ನನ್ನ ಕುತ್ತಿಗೆ ಮುಟ್ಟಿದ್ರೆ ಜಾಗ್ರತೆ ಮತ್ತೆ. ಆಹಾ, ನನಗೆ ಗೊತ್ತಾಗಿದೆ ನನಗೆ.
ಏನೇ ಅಮ್ಮ,
ಓಹೋ, ಮಾಡುವುದೆಲ್ಲ ಮಾಡಿಕೊಂಡು ಈಗ ಏನೂ ಗೊತ್ತಿಲ್ಲದವರ ತನಕ ಆಡ್ತಾ ಇದ್ದೀರಾ?
ನಾನು ಏನು ಮಾಡಿದ್ದೇನೆ ಅಂತ ಅಪರಾಧ?
ಏನು ಮಾಡಿದ್ದ?
ಮತ್ತೆ ಏನ್ ಮಾಡಿದ್ದೇನೆ?
ಏನ್ ಮಾಡಿದ್ ಗೊತ್ತಿಲ್ವಾ? ನಾರದರು ಬಂದ್ರಲ್ಲ, ಹಾ, ಏನ್ ತಂದಿದ್ದಾರೆ?
ಬಂದಿದ್ದಾರೆ, ಹೂ ತಂದ್ರು.
ಹಾ, ಪಾರಿಜಾತ ಸುಮ ಸ್ವರ್ಗಲೋಕದಿಂದ ತಂದದ್ದು.
ಹೌದು.
ಏನಾಯ್ತದು?
ಏನಾಯ್ತು?
ಏನಾಯ್ತು ಕೇಳಿದ್ದು ನಾನು.
ರುಕ್ಮಿಣಿಗೆ ಮುಡಿಸಬೇಕು, ಆ ಚಂದವನ್ನು ನಾನು ಕಾಣಬೇಕು.
ಹಾ ಹಾ
ಸಂಬಂಧದಲ್ಲಿ ನಾವು ಅಜ್ಜ ಅಜ್ಜಿ, ಅಜ್ಜ ಒಂದು ಅಜ್ಜಿಗೆ ಹೂ ಮುಡಿಸುವ ಚಂದ ಕಾಣಬೇಕು ಅಂತ ಒಂದು ನಾರದರ ಅಭಿಲಾಷೆ.
ಹಾ, ಸರಿ.
ನಾವು ಆಗುದಿಲ್ಲ ಅಂತ ಹೇಳಲಿಕ್ಕಾಗ್ತದ?
ಈಗ ನಾರದರ ಆಸೆ, ತಲೆ ಬಾಚಿ ಹೂ ಮುಡಿಸ್ಬೇಕು.
ಹೌದು. ನೀವು ಮುಡಿಸಿದೆ.
ಮುಡಿಸಿದ್ರಿ. ಹೂ ನನಗ ಬೇಕಾ?
ಬೇಡವಾ?
ಹೂ ನನಗ ಬೇಕಾ?
ಬೇಡವಾ? ಮತ್ತೆ ಗಲಾಟೆ ಯಾಕೆ?
ಹಾಗಲ್ಲ, ಆ ಹೂ ನನಗ ಬೇಕಾ?
ಮತ್ತೆ ಬೇಡವಾ?
ಬೇಡ ಅಂತಲ್ಲ.
ಮತ್ತೆ ಹಾ
ಹೂ ತಂದಿದ್ದಾರೆ, ಸ್ವರ್ಗಲೋಕದಿಂದ ನಾರದರು ಬಂದಿದ್ದಾರೆ, ಪಾರಿಜಾತ ಸುಮವನ್ನು ತಂದಿದ್ದಾರೆ.
ಹ್ಮ್
ಬಾಮ ಒಮ್ಮೆ ನೋಡುವಂತ ನನಗೆ ತೋರಿಸಿದ್ರೆ ಯಾರಿಗಾದ್ರೂ ಮುಡಿಸಿ ಅಂತ ನಾನೇ ಹೇಳ್ತಾ ಇದ್ದೆ.
ಹ್ಮ್ ನಿನ್ನ ದೊಡ್ಡ ಗುಣವನ್ನು ನಾ ಅರ್ಥವಿಸಿಕೊಂಡೇ ನಿನ್ನನ್ನು ಮೆಚ್ಚಿಕೊಂಡದ್ದು.
ಹ, ಹೌದು.
ನೋಡಿದ್ಯಾ?
ಹ, ಮತ್ತೆ ಯಾಕೆ?
ಮತ್ತೆ ನಿನಗೆ ಹೂ ಯಾಕೆ? ಈ ಹೂ ಮುಡಿಯುದು ಯಾಕೆ ಹೇಳು? ಚಂದ ಕಾಣಬೇಕು ಅಂತ ಹೂ ಮುಡಿಯುದು, ಹೌದಾ?
ಹೌದು.
ನೀನು ಹೂ ಮುಡಿದ ಮೇಲೆ ಚಂದ ಕಾಣುವುದಾ?
ಮತ್ತೆ?
ಹೂ ಮುಡಿಯದಿದ್ದರೂ ನೀನು ಚಂದವೇ.
ಹಾ,
ನೀನು ಮುಡಿದ ಮೇಲೆ ಹೂವಿಗೆ ಚಂದ ಬರುವುದು, ಹೂವಿನಿಂದ ನಿನಗೆ ಚಂದ ಬರುವುದಲ್ಲ.
ಹೌದಾ? ಹೌದಾ?
ಮತ್ತೆ ಆಕ
ಹಾಗಾದ್ರೆ ಆ ಹೂ ನನಗೆ ಬೇಡ ಇತ್ತು. ನೀವು ಅವಳಿಗೆ ಕೊಟ್ರೆ ನನಗೇನು ತೊಂದರೆ ಇಲ್ಲ.
ಮತ್ತೆ ಸಿಟ್ಟು ಯಾಕೆ?
ಆ ಹೂವನ್ನು ನನಗೆ ತೋರಿಸಬಹುದಿತ್ತಲ್ಲ, ನನಗೆ ಹೇಳ್ಬಹುದಿತ್ತಲ್ಲ.
ಹಾ,
ನಾರದರು ಬಂದಿದ್ದಾರೆ, ಪಾರಿಜಾತ ಸುಮವನ್ನು ತಂದಿದ್ದಾರೆ, ನೋಡು ಬಾಮ ಅಂತ ಒಮ್ಮೆ ನನಗೆ ತೋರಿಸಿ.
ಈಗ
ಈಗ ನೀವು ಹೇಳುವುದನ್ನು ಬಿಟ್ಟು ಯಾರ್ಯಾರ ಬಾಯಲ್ಲಿ ನನಗೆ ಕೇಳುವ ಹಾಗಾಯ್ತಲ್ಲ.
ಮನಸ್ಸಿತ್ತು ಏನು?
ನನಗೆಲ್ಲ ಗೊತ್ತಾಗಿದೆ. ಆ ಯೋಗಿ ತಂದಂತ ಹೂವನ್ನು ಯಾರಿಗೂ ಗೊತ್ತಾಗಬಾರದು ಎನ್ನುವಂತ ಕಾರಣಕ್ಕೆ ಅವಳ ಅಲ್ಲ, ಅವಳು ಏನು ಹೆಚ್ಚು ಎನ್ನುವಂತ ಬೇಕು, ನಾವೇನು ಕಡಿಮೆ ಅಂತ ಬೇಕು.
ಹಾ ಹಾ ಇಲ್ವೇ?
ಅವಳ ಮುಡಿಗೆ ಹೂವನ್ನು ಮುಡಿಸಿದ್ದೀರಲ್ಲ, ನೀವು ಮಾಡಿದ್ದು ಸರಿಯಾ?
ಹಾ ಹಾ, ಕೈಲಿ ಬಾ.
ಸರಿಯಾ? ಏನು?
ಸರಿಯೇ. ಯಾಕೆ ಗೊತ್ತಾ?
ಯಾಕೆ?
ನಾನು ಆವಾಗಲೇ ಹೇಳಿದೆ ನೋಡು, ನೀನು ಸದಾ ಕಾಲ ಸರ್ವಾಲಂಕಾರ ಭೂಷಿತೆಯಾಗಿಯೇ ಕಾಣುತ್ತಿ.
ಏನು? ಓಹೋ, ಹ್ಮ್ ಹ್ಮ್,
ಅವರೆಲ್ಲ ಹಾಗಲ್ಲ, ಆ ಹೂ ಮುಡಿದ ಮೇಲೆ ಚಂದ ಕಾಣ್ತಾರೆ ಅಂತ ಅಷ್ಟೇ.
ನನಗೆಲ್ಲ ಗೊತ್ತಾಗಿದೆ, ನನಗೆ ಎಲ್ಲ ಅರ್ಥ ಆಗಿದೆ ನನಗೆ.
ಅವರೆಲ್ಲ ನಿನ್ನಷ್ಟು ಚಂದ ಇಲ್ವೇ? ಮತ್ತೆ
ಮೊದಲು ನೀವೆಲ್ಲ ಆಡುವುದೇ ಸತ್ಯ ಅಂತ ತಿಳಿದವಳು ನಾನು.
ನಾನು
ಈಗ ನೀವು ಆಡುವುದೆಲ್ಲ ಸುಳ್ಳು ಅಂತ ಗೊತ್ತಾಗಿದೆ ನನಗೆ. ಏನೇನ್ ಮಾತಾಡೋದು ನನಗೆ ಗೊತ್ತಾಗಿದೆ.
ನಿನ್ನಲ್ಲಿ ಮಾತಾಡಿದಷ್ಟು ಅವರಲ್ಲಿ ಮಾತಾಡ್ತೇನಾ? ನಿನ್ನನ್ನು ಕರ್ಕೊಂಡು ಹೋದಷ್ಟು ಅವರನ್ನು ಎಲ್ಲಿ ಕರ್ಕೊಂಡು ಹೋಗ್ತೇನೆ?
ಆದ್ರೆ ಅದನ್ನು ತಂದು ತೋರಿಸ್ಬೋದಿತ್ತಲ್ಲ ನನಗೆ, ಒಂದು ವಿಶೇಷವಾದಂತ ಹೂವನ್ನು ತಂದು ತೋರಿಸ್ಬೋದಿತ್ತಲ್ಲ ನನಗೆ. ಅದನ್ನು ಮಾಡ್ಲಿಲ್ಲ. ಆಗ್ಲೂ ನಮಗೆ ನಾನು ನೆನಪಾಗ್ಲಿಲ್ಲ ಅಂತ ಆದ್ಮೇಲೆ ಮತ್ತೆ ಯಾಕೆ ಬೇಕು ನಾನು?
ಸಮಸ್ಯೆ ಅದು.
ಮತ್ತೆ ಇಲ್ಲಿಗೆ ಯಾಕೆ ಬಂದದ್ದು? ಇದ್ದಾಳಲ್ಲ ಅವಳು,
ಹೂ ಕೊಡದೇ ಇದ್ದದ್ದು ನಿನಗೆ ಬೇಸರ ಅಲ್ಲ, ತೋರಿಸದೇ ಇದ್ದದ್ದು ಬೇಸರ.
ತೋರಿಸ್ಬೋದಿತ್ತಲ್ಲ.
ಆ ಬೇಸರವನ್ನು ನಾ ದೂರ ಮಾಡ್ತೇನೆ.
ಹೇಗೆ?
ರುಕ್ಮಿಣಿಗೆ ನಾ ಮುಡಿಸಿದ್ದು ಒಂದು ಪಾರಿಜಾತದ ಹೂ, ಹೌದು ತಾನೆ?
ಹಾ, ಹ್ಮ್,
ಒಂದು ಪಾರಿಜಾತದ ಹೂ ಮುಡಿಸಿದ್ದು.
ಹಾ, ಮತ್ತೆ
ನಿನಗೆ ಹಾಗಲ್ಲ. ನಾ ಮನಸ್ಸು ಮಾಡಿದೆ ಅಂತಾದ್ರೆ ನಿನಗೆ ಮರವೇ ತೋರಿಸ್ತೇನೆ.
ಮಾಡಿದ್ರೆ ನನಗೆ ಗೊತ್ತಾಗಿದೆ, ನನಗೆ ನೀವು ಮರ ತೋರಿಸ್ತೀರಂತ ಗೊತ್ತಾಗಿದೆ ನನಗೆ. ಹಾಗಾಗಿ ಈಗ ಹೊರಟು. ಕೇವಲ ಮರ ಮಾತ್ರ ತೋರಿಸುವುದು ಬೇಡ, ಒಂದಿಷ್ಟು ಹಗ್ಗ ಕೊಡಿ ಸಾಯ್ಲಿಕ್ಕೆ.
ಮತ್ತೆ ಯಾಕೆ?
ನನಗೆ ಗೊತ್ತಾಗಿದೆ ನಾನು ಬದುಕುವುದು ನಿಮಗೆ ಇಷ್ಟ ಇಲ್ಲ ಅಂತ ಗೊತ್ತಾಗಿದೆ.
ಯಾರು ಹೇಳಿದ್ದು?
ಮರ ತೋರಿಸ್ಲಿಕ್ಕೆ ಹೊರಟಿದ್ದೀರಿ ನೀವು, ಒಂದು ಹಗ್ಗ ಕೊಡ್ಲಿಕ್ಕೆ ಆಗುದಿಲ್ವಾ?
ಹೌದು,
ನಾನು ಸಾಯ್ತೇನೆ, ನಾನು ಯಾಕೆ ಬದುಕಬೇಕು? ನಾನು ಬೇಡ ಅಂತ ಆದ್ಮೇಲೆ, ನನ್ನ ಮೇಲೆ ಪ್ರೀತಿ ಇಲ್ಲ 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 ಅಂತ ಆದ್ಮೇಲೆ ನಾನು ಯಾಕೆ ಇರ್ಬೇಕು?
ಒಂದು ಸ್ಪಷ್ಟ ಆಯ್ತು, ನಿನಗೆ ಇನ್ನೊಂದು ಜನ್ಮದಲ್ಲಿಯೂ ಬದುಕಲಿಕ್ಕೆ ಮನಸ್ಸುಂಟು ಅಂತ.
ಏನು ಯಾಕೆ
ಆತ್ಮಹತ್ಯೆ ಮಾಡಿಕೊಂಡವರು ಮತ್ತೊಂದು ಜನ್ಮ ಪಡಿತಾರಂತೆ, ಗೊತ್ತಾಯ್ತಾ?
ಬೇಡ, ನಾನು ಸಾಯ್ತೇನೆ ನಾನು.
ನಿನಗೆ ಮರ ತೋರಿಸ್ತೇನೆ ಅಂತ ಹೇಳಿದ್ದು ಸಾಯಲಿಕ್ಕೆ. ನೀನು ಸತ್ರೆ ನಾನು ಉಳಿತೇನ?
ಓ,
ಆ ಪ್ರಾಣ ಈ ಪ್ರಾಣ ಈ ಪ್ರಾಣ ಆ ಪ್ರಾಣ.
ಆ ಪ್ರಾಣ ಈ ಪ್ರಾಣ, ನನಗಂತೂ ಹೂ ತೋರಿಸ್ಲಿಲ್ಲಲ್ಲ ಈ ಪ್ರಾಣ.
ಹ, ಮರ ತೋರಿಸ್ತೇನೆ ಅಂದ್ರೆ ಏನು ಹೇಳಿದ್ದು?
ಏನು
ಒಂದಲ್ಲ ಒಂದು ದಿವಸ ನಿನ್ನನ್ನು ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗಿ ಪಾರಿಜಾತದ ವೃಕ್ಷವನ್ನು ನಿನಗೆ ನಾವು ತೋರಿಸ್ತೇನೆ, ತೋರಿಸ್ತೇನೆ, ತೋರಿಸ್ತೇನೆ. ಅವನಿಗೆ ಒಂದು ಹೂವಲ್ವ, ನೀನು ಎಷ್ಟು ಹೂ ಬೇಕಾದರೂ ಕೊಯ್ದುಕೊಳ್ಬೋದು, ಮರವೇ ತೋರಿಸ್ತೇನೆ.
ಎಂತ ಮಾಡುವುದು? ನೀವು ಸ್ವರ್ಗಕ್ಕೆ ಕರೆದುಕೊಂಡು ಹೋಗಿ
ಪಾರಿಜಾತದ ವೃಕ್ಷವ ನಿನಗೆ ತೋರ್ಪೆ.
ತೋರಿಸ್ತೀರಾ?
ಆ
ನನ್ನ ಕಿವಿಯಲ್ಲಿ ಹೂ ಉಂಟಾ? ಉಂಟಾ? ಉಂಟಾ?
ಯಾಕೆ ಇಲ್ಲ?
ಇಲ್ವಲ್ಲ. ನನ್ನ ತಲೆಯಲ್ಲಿ ಉಂಟು,
ತಲೆಯಲ್ಲಿ ಉಂಟು, ಕಂಕುಳ ಮೇಲೆ ಉಂಟು.
ಕುತ್ತಿಗೆ ಮೇಲೆ ಇದೆ.
ಹೌದು, ಅದೆಂತದು ಕೊಡಪಾನವ ಇಲ್ಲಿ ಇಡ್ಲಿಕ್ಕೆ?
ಓ, ಇಲ್ಲಿ ಇಟ್ಟುಕೊಂಡು ಬರ್ಲಿಲ್ಲಲ್ಲ ನಾನು. ಅಲ್ಲದೆ ಇದ್ರೆ ನಾರದರ ತಂದ ಒಂದು ಹೂವನ್ನೇ ನನಗೆ ತೋರಿಸಿದೆ, ಅವಳ ಮುಡಿಗೆ ಮುಡಿಸಿದ್ದೀರಿ.
ಹೌದು,
ಇನ್ನು ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗುವುದಂತೆ, ಪಾರಿಜಾತ ವೃಕ್ಷವನ್ನೇ ತೋರಿಸುವುದಂತೆ, ಇದೆಲ್ಲ ನಾನು ನಂಬೇಕಾ?
ಹ, ನಂಬಲೇಬೇಕು.
ನಾನು ಎಂತ ನಂಬಬೇಕು?
ನಂಬುದಿಲ್ಲ ನೀವು?
ಹೇಗೆ ನಂಬುದಕ್ಕೆ ಸಾಧ್ಯ?
ನೀನು ನಂಬಬೇಕಿದ್ರೇನು?
ಅಷ್ಟು ಸುಳ್ಳು ಹೇಳಿದವರು ನಿಮ್ಮ ನಂಬುದು ನಂಬಬೇಕಾದ್ರೆ ನನಗೆ ಭಾಷೆ ಕೊಡ್ಬೇಕು.
ನಂಬಬೇಕಿದ್ರೆ ನಾನು ಅಷ್ಟೇ ಅಲ್ವಾ? ನಿನ್ನನ್ನು ಒಂದಲ್ಲ ಒಂದು ದಿವಸ ನಾನು ಸ್ವರ್ಗ ಲೋಕಕ್ಕೆ ಕರೆದುಕೊಂಡು ಹೋಗಿ ಪಾರಿಜಾತದ ವೃಕ್ಷವನ್ನು ತೋರಿಸ್ತೇನೆ. ಹೇಗೆ?
ತೀರಿಸ್ತೇನೆ. ಕಾಯೇನ ವಾಚಾ ಮನಸ ಅಂದ್ರೆ ತ್ರಿಕರಣ ಶುದ್ಧಿಯಾಗಿ ಅಗ್ನಿ ಸಾಕ್ಷಿಯಾಗಿ ನನ್ನ ಕೈ ಮೇಲೆ ನಿಮ್ಮ ಕೈಯನ್ನಿಟ್ಟು ಭಾಷೆ ಕೊಟ್ಟರೆ ಮಾತ್ರ ನನಗೆ ಭರವಸೆ ಎನ್ನುವುದು ಬರುವುದು.
ಓ ಆಗ ಅದಕ್ಕೆ ಯಾಕೆ ತಡ? ಕೈ ಮುಂದೆ ಬಾ. ನಿನ್ನನ್ನು ಒಂದಲ್ಲ ಒಂದು ದಿವಸ ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗಿ ಪಾರಿಜಾತದ ವೃಕ್ಷವನ್ನು ನಿನಗೆ ನಾ ತೋರಿಸ್ತೇನೆ, ತೋರಿಸ್ತೇನೆ, ತೋರಿಸ್ತೇನೆ.
ಕರೆದುಕೊಂಡು ಹೋಗಿ ವೃಕ್ಷವನ್ನು ಸತ್ಯವೇ?
ಹೌದಾ?
ಹೌದೇ? ನನ್ನ ಬೆರಳು ಮುರಿತ್ಯಾ?
ಹಾಗಲ್ಲ. ಹೇಗಾಯ್ತು?
ಎಂತದ್ದು ಹೇಗಾಯ್ತು?
ನಾನ್ ಮನೆ
ಹೀಗೆ ಆಗ್ತದೆ ಅಂತ ನನಗೆ ಗೊತ್ತಿರ್ಲಿಲ್ಲಪ್ಪ.
ಮನೆ ಮನೆ ಬಾಗಿಲು ಹಾಕಿದ್ದು, ಬಾಗಿಲು ತೆಗೆಯುವುದಿಲ್ಲ, ನಾನು ಸಾಯ್ತೇನಂತ ಹೇಳಿದ್ದು, ಇದೆಲ್ಲ ನಾಟಕ.
ಹೌದು, ನೀನೆಲ್ಲ ಹಾಕಿದ್ದು, ಬಾಗಿಲು ಹಾಕಿದ್ದು ನೀನು ಹೇಗಾಯ್ತು ಅಂತ ನನ್ನಲ್ಲಿ ಕೇಳುವ. ಹೌದು, ನಾಟಕವ ನನಗೆ ಗೊತ್ತೇ ಆಗ್ಲಿಲ್ಲ.
ಹಾ, ಹಾಗೆ.
ಹೌದಾ, ಇದು ನಾಟಕವಾ? ನನ್ನದು ಹೇಗೆ ಹೇಳಿದೆ
ಎಂತದ್ದು?
ನಾಟಕ?
ಯಾವುದು?
ನಿನ್ನನ್ನು ಸ್ವರ್ಗಲೋಕಕ್ಕೆ ಕರ್ಕೊಂಡು ಹೋಗ್ತೇನೆ, ಮರ ತೋರಿಸ್ತೇನೆ ಅಂತ ನಾನು ನಾಟಕ ಮಾಡಿದ್ದಲ್ವ?
ಕರ್ಕೊಂಡು ಹೋಗುದಿಲ್ವಾ? ಇದು ನಾಟಕವಾ?
ಮತ್ತೆಂತದ್ದು?
ಪ್ರಾರಂಭ ಮತ್ತೆ.
ಬೇಡಪ್ಪ, ಬೇಡ ಬೇಡ.
ಚಿತ್ರ ಬಾಗಿಲು ಅಲ್ಲೇ ಇದ್ದಾಳೆ ಅವಳು, ಹೇಳ್ತೇನೆ.
ಈ ಪ್ರಸಂಗ ಮುಗಿಲಿಕ್ಕಾಯ್ತು. ಇನ್ನು ಮತ್ತೆ ಪ್ರಾರಂಭದಿಂದ ಆರಂಭ ಮಾಡಿದ್ರೆ ಏನಾದೀತು? ಒಮ್ಮೆ ಹಾಕಿದ ಬಾಗಿಲೇ ತೆಗಿಸ್ಲಿಕ್ಕೆ ಇಷ್ಟು ಕಷ್ಟ ಬಂದಿದ್ದೇನೆ. ಬೇಡವೇ, ಇನ್ನು ಬಾಗಿಲು ಹಾಕುದು ಬೇಡ. ನಾನು ಸುಮ್ಮನೆ ವಿನೋದಕ್ಕಾಗಿ ಹೇಳಿದೆ. ನನ್ನ ಮುದ್ದಲ್ವೇ ನೀನು? ನಿನ್ನ ಮನದ ಅಭಿಲಾಷೆಯನ್ನು ಈಡೇರಿಸಬೇಕಾದ್ದು ಗಂಡನಾಗಿದ್ದುಕೊಂಡು ನನ್ನ ಕರ್ತವ್ಯ. ನೀನು ಯೋಚನೆ ಮಾಡಬೇಡ. ಅಂತಹ ಒಂದು ಸಮಯ ಸಂದರ್ಭ ಸಿಕ್ಕಿದ್ದಾದ್ರೆ ನಿನ್ನನ್ನು ಸ್ವರ್ಗಲೋಕಕ್ಕೆ ಕರ್ಕೊಂಡೋಗಿ ಪಾರಿಜಾತ ಮರ ಸತ್ಯವೇ,
ಸತ್ಯವಾ? ಆ ಸುದಿನ ಆದಷ್ಟು ಬೇಗ ಬರ್ಲಿ, ಆಯ್ತಾ?
ಖಂಡಿತವಾಗಿ ಆ ಆಶಯ ನಮ್ಮಲ್ಲಿ ಇರಲಿ.
ಹ್ಮ್ ಹ್ಮ್ ಎಲ್ಲಿ ಹೋಗ್ಬೇಡಿ ಮತ್ತೆ, ಆಯ್ತಾ?
ಈಗ ಸಿಟ್ಟು ಹೋಯ್ತಾ? ಮತ್ತೆ ದೂರ ನಿಂತಿದ್ದಿ? ಎಲ್ಲಿ ಹೋಗುದಾ?
ನಮ್ಮ ಮನೆಯಲ್ಲೇ ಇರಿ.
ನೀ ದೂರ ನಿಂತದ ಯಾಕೆ?
ಹ್ಮ್ ಹ್ಮ್ ಕಣ್ಣಿಗೆ.